ಡ್ರೈವಿಂಗ್ ವಿಚಾರಕ್ಕೆ ಯುವಕನನ್ನ ಕೇಬಲ್ನಿಂದ ಉರುಳಾಡಿಸಿ ಹಿಗ್ಗಾಮುಗ್ಗಾ ಥಳಿಸಿದ ಘಟನೆಯೊಂದು ತಡವಾಗಿ ಬೆಳಕಿಗೆ ಬಂದಿದೆ. ಅಥಣಿ ತಾಲೂಕಿನ ಮಾಯನಟ್ಟಿ ಗ್ರಾಮದ ಶಿವಪ್ಪ ವಾಗ್ರೆ ಎಂಬಾತ ನಾಗನೂರು ಪಿಎ ಮೂಲದ ಮುರುಸಿದ್ದ ಶ್ರೀಶೈಲ್ ಚೌಗ್ಲಾ ಎಂಬ ಯುವಕನ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿ ಅದನ್ನ ತಮ್ಮ ಮೊಬೈಲ್ನಲ್ಲಿ ವಿಡಿಯೋ ಮಾಡಿ ವಿಕೃತಿ ಮೆರೆದಿದ್ದಾರೆ.
ಚಿಂತೆ ಮಾಡಿದ್ ಊರಿನ 4 ದಿವಸ ಆತು. ರಂಡಿ ಮಗನ, ನಿನ್ನ ಸಲುವಾಗಿ ನಾ ಕೂತೇನೆ ರಂಡಿ ಮಗನ.
ತಪ್ಪಾಗಿದ್ರಿ ನನಗೆ ತಪ್ಪ.
ನಾವು ಸಂಜೆ ದೊಡ್ಡ ಮಂದಿ ಮನೆ ಕೂತಿಲ್ರಣ.
ಯಪ್ಪ,
ಮತ್ ನಮ್ಗ ತಾಕಿತ್ತ ಅವ್ ಬರವಲ್ಲ ರೊಕ್ಕ ಏನಂತಾನೆ.
ನನಗೆ ತಪ್ಪಾಗಿದ್ರಿ.
ನಾ ಹೊಟ್ಟನೆ ಕುಡಿಬೇಡ ಅಂದಿನ ಅಂತ ನಾವು ಅರ್ಧ ಕುಡ್ತೀವಿ, ಪೂರ ಕುಡ್ತೀವಿ, ಪೂರ ಕುಡ್ತೀವಿ, ಅರ್ಧ ಕುಡ್ತೀವಿ, ಪೂರ ಕುಡ್ತೀವಿ.
ಯವ್ವ ಯವ್ವ ಯವ್ವ, ನನಗೆ ತಪ್ಪಾಗೈತ್ರಿ. ಬ್ಯಾಡ
ಲಕ್ಷ ಇಡ್ಲದಂದೆ ಲಕ್ಷ ಇಡ್ಬೇಕಲ್ಲ ನೀನು.
ಎಲ್ಲಿ ಬಿಡ್ತಾನೆ ನಾವು? ಎಲ್ಲಿ ಬಿಡ್ತಾನೆ? ಎಲ್ಲಿ ಬಿಡ್ತಾನ?
ನಾವು ನಿಮ್ಮ ತಂಗಿ ಯಾಕೆ ಫೋನ್ ಹಚ್ಚಿ ಹೇಳಿದಿ ನೀನ್?
ಎಲ್ಲಿ ಬಿಡ್ತಾನ?
ನಾವೇನು ತಪ್ಪು ಮಾಡಿದ್ವಿ ಹದಗಿಟ್ಟಿ ಮಗನ?
ನಾ ಬಿಡ್ತಾನೆ, ಎನ್ನ ಬಿಡ್ತಾನೆ ನಿಮಗೆ?
ತಂಗಿ ಯಾಕೆ ಫೋನ್ ಹಚ್ಚಿದ್ನಿ? ತಂಗಿ ಫೋನ್ ಹಚ್ಚಿದ್ದಿಲ್ಲ, ಹಚ್ಚಿದ್ದಿಲ್ಲ.
ಯಪ್ಪ, ನಾ ಬಿಡ್ತಾನೆ. ಏನು ಒಟ್ಟ ನಿಮ್ಮ ಕಾಲು ಇಡ್ತೀನಿ, ಇಲ್ಲ ಕಾಲು ಇಡ್ತೇನೆ ನಿಮ್ಮದು.
ನೀನು ತುನಿ ಸಾಮಾನ.
ಸಂಬಂಧಿಕ ಸೋಮಲಿಂಗ ವಾಗ್ರೆ ಮಾಲೀಕತ್ವದ ಗೂಡ್ಸ್ ವಾಹನ ಮೇಲೆ ಕಳೆದ 3 ವರ್ಷಗಳಿಂದ ಡ್ರೈವರ್ ಆಗಿ ಕೆಲಸ ಮಾಡ್ತಿದ್ದ ಮುರುಸಿದ್ದ ಚೌಗ್ಲಾ ಕುಡಿದು ವಾಹನ ಚಾಲನೆ ಮಾಡುತ್ತಿದ್ದೀಯಾ ಅಂತ ಬೆನ್ನಟ್ಟಿ ಬಂದು ಹಾರುಗೇರಿ ಸಮೀಪದ ನಿರ್ಜನ ಪ್ರದೇಶದಲ್ಲಿ ಕರೆದುಕೊಂಡು ಹೋಗಿ ಸೋಮವಾರ ರಾತ್ರಿ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾರೆ.
ಏನಿಲ್ಲ ರೀ ಸರ್, ನಾ ಗಾಡಿ ತುಂಬ್ಕೊಂಡು ಹೊಂಟಿದ್ದೇನೆ ರೀ. ಬೊಲೆರೋ ತೊಗೊಂಬಂದ್ರಿ ಅವ್ರು ಅಲ್ರಿ. ಬೊಲೆರೋ ತೊಗೊಂಡಾಗ ಗಾಡ್ಯಾಗ ಕುಣ್ಸೊಂದ್ರಿ ರೀ. ಕುಣ್ಸೊಂದ ದೂರ ಹೋದ ಮೂರು ಮಂದಿ ಇದ್ದರು ಅವ್ರು.
ಯಾರ್ಯಾರ ಹೆಸರು?
ಸೋಮಲಿಂಗ ವಾಗ್ರಿ ರೀ, ಶಿವಪ್ಪ ವಾಗ್ರಿ ರೀ, ಮತ್ತೊಬ್ಬರ ಹೆಸರು ಗೊತ್ತಿಲ್ಲ ರೀ.
ಹ್ಮ್ ಹ್ಮ್ ಹ್ಮ್
ಮೂರು ಮಂದಿ ಇದ್ದರು ರೀ. ಮತ್ತೆ ಏನಿಲ್ಲ ಸರ್, ಗಾಡಿ ವಿಷಯ ಸಂಬಂಧ ಆಗಿತ್ತು ರೀ.
ಹ್ಮ್. ಏನಾಗಿತ್ತು?
ಗಾಡಿ ಒಗದೇನಿ ಅಂತೇಳಿ ಬಡ್ದಾರ ರೀ.
ಯಾವಾಗ ಬಿದ್ದಿದ್ರಿ ಇದು?
ಬಿದ್ದು ಶನಿವಾರ ದಿವಸ ಬೀಳ್ತದೆ
ಹ್ಮ್ ಹ್ಮ್ ಹ್ಮ್. ನೀವೇನು?
ಮಾಡ್ತಿದ್ರು.
ಹ್ಮ್ ಹ್ಮ್
ಏನೂ ಕೇಳಿಲ್ಲ ರೀ ಸರ್ ಅವ್ರು.
ಹ್ಮ್ ಹ್ಮ್
ಇಲ್ಲ ರೀ ಸರ್. 2 ದಿನ ಆದ ಬಳಿಕ ಆಯ್ತು, ಗಾಡಿ ಆಡ್ಲಕ್ಕಿ ಬೊಲೆರೋದಾಗ ಕುಣ್ಸಂದ್ರಿ.
ಹ್ಮ್
ಕುಣ್ಸಂದು ಆಯ್ತು, ದೂರ ಪೈಸ್ ಹೋದ ಮಡ್ಯಾಗ ಹೋದ ಬಡ್ದಾರ.
ಹ್ಮ್.
ಕೇಬಲ್ ಇತ್ತು ರೀ ಕೈಯಾಗ ರೀ.
ಅಂತ ಎದಕ್ಕೆ ಬಂದ್ರು?
ತಾರಿನ ಕೇಬಲ್ ಇತ್ತು ರೀ, ದೊಡ್ಡದು ರೀ.
ಹ್ಮ್. ಎಷ್ಟು ಜನ ಇದ್ರು ಅವರು?
ಮೂರು ಮಂದಿ ಇದ್ದರು.
ಮಾಡತ್ತಿದ್ರು ವಿಡಿಯೋ?
ವಿಡಿಯೋ ನಮ್ಮ ಮಾಮ ಮಾಡ್ಲತ್ತೀರಿ.
ಅವ್ರ ಅಂದ್ರೆ ವಿಡಿಯೋ ಮಾಡಿ ಹೊಡ್ಯಾತಿದ್ರು?
ಹಾಂ ರೀ, ವಿಡಿಯೋ ಮಾಡಿ ಬಡ್ಲತ್ತೀರಿ.
ಹ್ಮ್ ಹ್ಮ್ ಹ್ಮ್. ಸಮೀಪ ಯಾರೆಲ್ಲ
ಮನೆಗಳು ಏನಿಲ್ಲ ಇದ್ರು, ದೂರ ಮಡ್ಯಾಗ ಇದ್ದೀವಿ ರೀ.
ಹ್ಮ್ ಹ್ಮ್. ನಂತರ ಏನಾತ್ರಿ?
ನಂತರ ಏನಿಲ್ಲ ರೀ, ಬಡಿದಾಗನ ರೀ ಗಾಡ್ಯಾಗ ಕುಣ್ಸಂದ್ರಿ ತಂದು ಇಲ್ಲಿ ಹತ್ನ್ಯಾಗ ಸರ್ಕಲ್ದಾಗ ಬಿಟ್ರಿ.
ಹ್ಮ್.
ಸರ್ಕಲ್ದಾಗ ಬಿಟ್ರೆ ಅವ್ರು ಹೋದ್ರಿ. ನಾವು ಅಣ್ಣಾವಿಗೆ ಫೋನ್ ಹಚ್ಚಿ ಕರ್ಸೊಂಡ ಊರಿಗೆ ಬಂದ್ರಿ.
ನಿಮ್ಮ ಹತ್ರ ಫೋನ್ ಇಲ್ಲ?
ಫೋನ್ ಇತ್ತು ರೀ, ಅವ್ರು ಅಲ್ಲೇ ಕಸ್ಕೊಂಡಿರಿ ಫೋನ್ ರೀ. ಇಲ್ಲಿ ಬಂದ ಬಳಿಕ ನಮ್ಗೆ ಹತ್ನ್ಯಾಗ ಕೊಟ್ರಿ ಫೋನ್.
ನೀವು ಸ್ಟೇಷನ್ ಅದು ತಿಳಿಸಿಲ್ಲ ಯಾಕೆ?
ಸ್ಟೇಷನ್ ತಿಳಿಸಿಲ್ಲ ಸರ್ ಅವ್ರು.
ನೀವು ತಿಳಿಸಿಲ್ಲ ಪೊಲೀಸ್ ಸ್ಟೇಷನ್?
ಇಲ್ಲ ಸರ್, ತಿಳಿಸಿಲ್ಲ.
ಇನ್ನೂ ಕೊಟ್ಟೇ ಇಲ್ಲ?
ಇನ್ನೂ ಕೊಟ್ಟೇ ಇಲ್ಲ ರೀ.
ಯಾಕೆ ಕೊಟ್ಟಿಲ್ಲ?
ಅವರು ಸ್ವಲ್ಪ ಇದನ್ನ ದೊಡ್ಡ ಮನುಷ್ಯರ ದಾದಾಗಿರಿ ಮಾಡ್ತಾರೆ.
ಏನಾಯ್ತು?
ಏನು ದೊಡ್ಡ ಮನುಷ್ಯರ ನಾವು ಯಾವ್ದಾರ ರಾಜಿ ಬಿದ್ದಿಲ್ಲ ರೀ, ಅಂಜಿ ಕೊಟ್ಟಿಲ್ಲ ರೀ.
ಲಂಚ್ ಕೊಟ್ಟಿಲ್ಲ. ದೊಡ್ಡ.
ಏನು ನಮ್ಮ ಕೈಲೇ ರೊಕ್ಕ ತುಂಬೋದು ಆಗೋದಿಲ್ಲ ರೀ. ಅದಕ್ಕೆ ಅವ್ರ ಅವ್ರ ಗುದುಮರಿ ಎಲ್ಲಿ ಬೀಳ್ತೈತೆ ನಾವು ಅಕ್ಕಿ ಕೊಟ್ಟಿಲ್ಲ ರೀ.
ಅವ್ರು ಪೇಷಂಟ್ ಅದು ಹಾಕಿ ರೊಕ್ಕ ತಂದು.
ಅವ್ನ್ ಕೈಲಾಕ ಹೋದಂಗಿಲ್ರಿ.
ನಮ್ಮನ್ನ ಯಾಸಿರು.
ಈಗ ಏನಿಲ್ಲ ಸರ್, ಅವ್ರಿಗೆ ಪನಿಷ್ಮೆಂಟ್ ಆಗ್ಬೇಕು ರೀ ಸರ್ ಅವ್ರು.
Bureau report, KMM Kannada News, Athani.